ನನ್ನ ಈ ಒಂದು ಮಾತು ದಿವ್ಯಾ ವಸಂತ ಅವರೇ, ಮಿಸ್ ದಿವ್ಯಾ ವಸಂತ, ಇವಾಗ ಅಳ್ತಾ ಇದ್ದೀರಲ್ಲ, ದುಃಖ ಪಡ್ತಾ ಇದ್ದೀರಲ್ಲ, ನಾನು ಒಂದು ಚಿಕ್ಕ ಮಾತಿಗೆ ಕರ್ಮ is return ಅಂತ ಹೇಳ್ಕೊಂಡು ಟ್ರೋಲ್ ಮಾಡ್ತಿದ್ದಾರೆ, ತುಂಬಾ ದುಃಖ ಆಗ್ತಿದೆ, ನನ್ನ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ. ಈ ಮೂರು ತಿಂಗಳಿಂದ ನಮ್ಮ dboss ಹೆಸರನ್ನ ಯಾವ ಮಟ್ಟಿಗೆ ಕಳಂಕವಾಗಿ ನೀವು ಮಾತಾಡಿದ್ದೀರಾ, ಎಷ್ಟು ಕೆಟ್ಟದಾಗಿ ಮಾತಾಡಿದ್ದೀರಾ, ಎಷ್ಟು ನೋವಾಗೋಗಿ ಮಾತಾಡಿದ್ದೀರಾ, ಅದು ಈ ಇಡೀ ಕುಟುಂಬಕ್ಕೆ ಎಷ್ಟು ನೋವಾಗಿದೆ ಅಂತ ನಿಮಗೆ ಗೊತ್ತಾ? ನೀವೇನೋ ಮೊಸಳೆ ಕಣ್ಣೀರು ಹಾಕೊಂಡು ನಾಲ್ಕು ಕಣ್ಣೀರು ಹಾಕ್ಬಿಟ್ರೆ ನಿಮ್ಮ ದುಃಖ ನಾವು ಅರ್ಥ ಮಾಡ್ಕೋಬೇಕಂತೆ, ನಮ್ಗಳ ದುಃಖ ನೀವು ಅರ್ಥ ಮಾಡ್ಕೋಬೇಕಿತ್ತಲ್ವ ಅವತ್ತು, ಅಲ್ವಾ? ನೀವು ಅವತ್ತು ಯೋಚನೆ ಮಾಡಿದ್ದಿದ್ರೆ ಇವತ್ತು ಕ್ಷಮೆ ಕೇಳುವಂತ ಪರಿಸ್ಥಿತಿ ನಿಮಗೂ ಬರ್ತಾ ಇರ್ಲಿಲ್ಲ, ಟ್ರೋಲ್ ಮಾಡೋ ಅವಶ್ಯಕತೆ ನಮ್ಮ ಹುಡುಗರಿಗೂ ಇರ್ತಿರ್ಲಿಲ್ಲ. ಅದಕ್ಕೆ ಹೇಳೋದು, ಯೋಚನೆ ಮಾಡಿ ಒಬ್ಬರ ಬಗ್ಗೆ ಮಾತಾಡಬೇಕು ಯಾವತ್ತೇ ಆದ್ರೂ, ಹಿಂದಿಗಲ್ ಹಿಂದಲ್ಲಾದ್ರೂ ಮುಂದಾದ್ರೂ ಅಷ್ಟೇ. ನಾನು ನಿಮ್ಗೆ ಇದನ್ನೇ ಹೇಳೋದು, ಫಸ್ಟು ನಮ್ಮ ಏನಿದೆ ಆ ನೆಲ ನಾವು ನಿಂತಿರೋ ಜಾಗ ಸರಿಯಾಗಿದೆಯಾ ಅದನ್ನ ನೋಡ್ಕೋಬೇಕು, ಆಮೇಲೆ ಮತ್ತೊಬ್ಬರ ಜಾಗ ಅವ್ರ ಬೇಕು ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಕು, ಸರಿನಾ? ಆಮೇಲೆ ಇನ್ನೊಂದು ಮೀಡಿಯಾ, ಅಬ್ಬಾ ಏನ್ರಿ ನಿಮ್ದು, ದರ್ಶನ್ ಅವರು ಪತ್ನಿ ನೋಡೋಕೆ ನಗ್ನಗ್ತಾ ಹೋಗ್ತಿದ್ದಾರೆ, ಅಳ್ಕೊಂಡು ಹೋಗಕ್ಕಾಗತ್ತಾ? ಹೆಂಡ್ತಿ ಸರ ಬಂದಿರೋದು ಅಲ್ಲಿ, ಹೆಂಡ್ತಿನ ಖುಷಿ ಖುಷಿಯಿಂದಾನೇ ನೋಡೋದು. ಮತ್ತೆ ಇನ್ನೊಂದು, ಆ, ನಮ್ಮ ವಿಜಯಲಕ್ಷ್ಮಿ ಅವರು ಐದನೇ ಬಾರಿ ಹೋದ್ರು ತನ್ನ ಪತಿಯನ್ನು ನೋಡಕ್ಕೆ. ಐದಲ್ಲ ಐವತ್ತು ಸಲ ಹೋದ್ರು ಅವ್ರ ಹೆಂಡತಿ, ಅವ್ರ ಗಂಡ, ಅವ್ರ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಇದೆ, ಗಂಡನ ನೋಡಕ್ಕೆ ಹೆಂಡತಿ ಅಷ್ಟೇ ಹೋಗಕ್ಕಾಗೋದು. ನಿಮ್ ಹೆಂಡತಿ ಹೋಗಕ್ಕಾಗುತ್ತಾ ನೋಡಕ್ಕೆ? ನೀವು ಕಳಿಸ್ಕೊಡ್ತೀರಾ? ಯಾಕ್ರಿ ನಮ್ಮ ಹತ್ರ ಈ ಥರ ಎಲ್ಲ ಮಾತುಗಳು ಕೇಳ್ತೀರಾ? ನಿಮ್ಗಂತೂ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಲ್ರಿ, ಅದ್ರ ಬಗ್ಗೆ ಏನು ಅಂತಾನು ಗಂಧಗಳೇನೂ ಗೊತ್ತಿಲ್ಲ ಅನ್ಕೋತೀನಿ. ಅದ್ ಎಷ್ಟು ಅಂತ ಒಂದ್ ಹೆಸ್ರನ್ನ ಇಟ್ಕೊಂಡು ಆಡ್ತೀರಾ ಆಡ್ತೀರಾ ಆಡ್ಕೊಳ್ಳಿ, ಅದ್ ಎಷ್ಟು ದಿನ ಆಗುತ್ತೋ ನಿಮಗೂ ದುಡ್ಕೊಂಡು ತಿನ್ಬಿಡಿ ಇದ್ರಲ್ಲಿ, ಅವ್ರ ಹೆಸರಲ್ಲಿ. ಅವ್ರ ಆಚೆ ಬಂದ್ಮೇಲೆ ಏನೂ ಇಲ್ಲ ನಿಮ್ಮ ಹತ್ರ, ಓಕೆನಾ? ಜೈ dboss.